ದೋಸ್ತ, ನೀ ಬಾಳ ಶಾಣೆ ಅಂತಲ್ಲೋ.
ಹೌದ್ ಮತ್ತೆ, ನಾ ಭಾಳ ಶಾಣೆ ಅದೇ ಮತ್ತೆ.
ಹಂಗಾದ್ರೆ ಒಂದ್ ಎರಡ್ ಕ್ವಶನ್ ಕೇಳ.
ಕ್ವಶನ್ ಒಂದ್ ಯಾಕು, ನೂರ್ ಕೇಳಿ ನಾ ಹೇಳತ್ತೀನಿ.
ನೂರು ಬೇಡ, ಎರಡರಕ್ಕೆ ಹೇಳು.
ಎರಡ್ ಕೇಳಿ ಬಡಾಡ ಹೇಳ, ನಾ ಹೇಳ್ತೀನಿ.
ಮತ್ತ ರೈಲ್ವೆ ಕಂಡು ಹಿಡ್ದವ್ರು ಯಾರು?
ರೈಲ್ವೆ ಕಂಡು ಹಿಡ್ದಾರ? ಇದು ಬೇಡ, ಬ್ಯಾರೆ ಕೇಳಿ, ಬ್ಯಾರೆ ಕೇಳಿ, ಇದು ಗೊತ್ತಿಲ್ಲ ನನಗೆ.
ಹೌದಾ? ರೇಡಿಯೋ ಕಂಡು ಹಿಡ್ದವ್ರು ಯಾರು?
ರೇಡಿಯೋ ಕಂಡು ಹಿಡ್ದಾರ? ಏ ಇಂತಿಂತ ಸರ ಕ್ವಶನ್ ಇದನ್ನ ಹೇಳಣ.
ಹಾ, ಹೇಳು.
ಮಾರ್ಕೋನಿ ಏನ್ ನೋಡ.
ಮಾರ್ಕೊಂಡ್ಯಾ?
ಮಾರ್ಕೋನಿ.
ಮಾರ್ಕೋನಿ, ಹಾ ಹಾ ಹಾ, ಇದನ್ನ ಹೇಳಿಪ್ಪ. ಮತ್ತ ವಿಮಾನ ಕಂಡು ಹಿಡ್ದವ್ರು ಯಾರು?
ಏ ಇಟ್ ಸರಳ ಯಾಕೆ ಕೇಳ್ತೀವಿ ನೀವು ಕ್ವಶನ್? ಇದನ್ನ ಹೇಳ, ನಾನು ಸರ್ ಕೇಳ್ತೇನೆ.
ಹೇಳು.
ರೈಟ್ ಸಹೋದರ ನೋಡ.
ಆತ ಆತ.
ಎಲ್ಲ ಕೇಳಿದಿ, ಈಗ ನಾ ಯಾರು ಕೇಳ್ತೀನಿ ಅವಾಗ ಅಟ್ಟ ಹೇಳಿ.
ಹಾ ಹೇಳು.
ಹಾ, ಇದನ್ನ ಕಣ್ಣು ಹಿಡ್ದ ಯಾರು ಹೇಳ್ಬಿಡ. ಹಾ
ತಮ್ಮ ಬೆಳೆ ಇದ್ದಾಗ ನಿಮ್ಮ ಹೊಲ್ದಾಗ ಹೆಂಗ ಅಡ್ಡಾಡ್ತೀಯಪ್ಪ?
ನೋಡ್ರಿ, ಈಗ ಹಿಂಗ್ರಿ.
ಮತ್ತ ಅದ ನಿನ್ ಹೊಲ್ದಾಗ ಹಿಂಗ್ ನಡಿತಿ, ಅದ ಬ್ಯಾರದವ್ರ ಹೊಲ್ದಾಗ ಹೆಂಗ್ ನಡಿತೀಯಪ್ಪ ನೀನು?
ಒಂದಿಟ್ ಕೈ ಬಿಡ್ರಿ, ಒಂದಿಟ್ ನಮ್ ದೋಸ್ತಗ್ ಫೋನ್ ಹಚ್ಚಿ ಬರ್ತೀನಿ ರೀ ಅನ್ನಾರ.
ಏ ಅದು ಏನೂ ಇಲ್ಲ, ಮಾಲಕರಿಗೆ ಹೇಳ್ಬೇಕು.
ಹಾ ಹೇಳ್ತೀನಿ, ಕೈ ಬಿಡ್ರಿ.
ಅಲ್ಲ ನೋಡು.
ಮಾಲಕ್ರ, ಒಂದಿಟ್ಟು ನಮ್ ದೋಸ್ತಗ್ ಫೋನ್ ಹಚ್ಚಿ ಬರ್ತೀನಿ, ಫೋನ್ ಕೊಡ್ರಿ.
ನಿಮ್ಮ ಮಾಲಕ ಇದು ರೊಕ್ಕ ಬಾಕಂಬಾತ.
ಹಾ ಹೇಳ್ತೇನ್ರಿ. ಹಲೋ ದೋಸ್ತ, ಎಲ್ಲೈದು ದೋಸ್ತ?
ಹೇಳೋ ದೋಸ್ತ. ಎಲ್ಲೇ ಮನ್ಯಾಗಿದ್ದೆ, ಯಾಕ?
ದೋಸ್ತ, ನನ್ ಕಿಡ್ನಾಪ್ ಮಾಡ್ಯಾರ ದೋಸ್ತ, ಒಂದಿಟ್ ರೊಕ್ಕ ತಗೊಂಬಾರೋ ದೋಸ್ತ.
ಚಲೋನ ಆತಲ್ಲ, ರೋಗ ಬಯಸಿದ್ದು ಅದ, ಡಾಕ್ಟರ್ ಕೇಳಿದ್ದು ಅದ. ನಾ ಮಾತ್ರ ಇವತ್ತ ನಿಮ್ ಹುಡುಗಿ ನೋಡ್ಕೊಂಡ್ ಬರ್ತೇನೆ.
ಯಾಕೋ ದೋಸ್ತ?
ನಿಮ್ ಹುಡುಗಿನ ಭಾಳ ಲವ್ ಮಾಡತ್ತೇನೆ, ಹೇಳ್ಬೇಕಂತ ಅನ್ಕೊಂಡಿದ್ದೆ. ನೀನು ಕಿಡ್ನಾಪ್ ಮಾಡ್ಬೇಕಂತ ನಾನಾ ಪ್ಲಾನ್ ಹಾಕಿದ್ದೆ. ಮಾಡ್ರ ಅಂದ್ರೆ ಚಲೋ ಆತ. ಇವತ್ತು ನಿಮ್ ಹುಡುಗಿ ಓಡ್ಸ್ಕೊಂಡ್ ಹೋಗಿ ಬರ್ತೀನಿ ನೋಡ್.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಯಾಕೆ ದೋಸ್ತ ಇಷ್ಟಾಗ ಜಿಗಿದಾಡಕತ್ತಿ ಇವತ್ತ?
ಏ, ನನ್ನ ಹುಡುಗಿ S S L C pass ಆಗ್ಯಾಳ.
ಹೌದಾ?
ಹಾ. ಹಲೋ,
ಯಾಕೆ ಹೋದ ಸಲಾಗತ್ಲ? ಯಾಕೆ ಯಾಕೆ ಏನಾತ?
ನಾ ಬರ್ದಿದ್ ಲೆಟ್ರ್ ಆ ರಪ್ಪನ್ ಕೈಯಾಗ ಹೋಗೈತ.
ಚಲೋ ಆಗೈತ್ ಮಗನ ನಿನಗದ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಈ ಮಗ ಇರುದ ತಟಕದನ ನನಗ ಮನೆ ಬೇದುಗೇನ ಇವತ್ತು ಇಡ್ತಾನ ತಡಿ ಒಂದು ಕೂಟ.
ಏ ಎಷ್ಟು ಹುರ್ಕೊಂಡು ಹೊಂಟಿ ಹೋದ ತಲೆ ಹೊಂಟಿ?
ನಿನ್ ಹುಡುಗಿ ಬಾ ಅಂದಾಳಲ್ಲ, ಅದಕ್ಕೆ ಹೊಂಟೀನಿ.
ದೋಸ್ತ, ನನಗೋಸ್ಕರ ಏನ್ ಮಾಡ್ತೀವ ನೀ?
ನಿನ್ಗೋಸ್ಕರ ನಾ ಏನ್ ಮಾಡ್ಲಿ?
ಯಾಕೋ ದೋಸ್ತ?
ನನ್ಗೋಸ್ಕರ ನಾ ಏನ್ ಮಾಡಿಲ್ಲ, ನಿನ್ ಸಲ ನಾ ಏನ್ ಮಾಡ್ಲಿ?
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಹೋಗಿ ಡೈರೆಕ್ಟ್ ಕೇಳಿದ್ವಿ ಹಂಗ.
ಮಾಲಕ್ರ.
ಚಲೋ ಐತಿ ಅದು, ಚಲೋ ಐತಿ. ಕಟ್ ಮಾಡ್ಕೊತೀನಿ.
ಮಾಲಕ್ರ, ಫೋನ್ ಕೊಡ್ರಿ ಸ್ವಲ್ಪ, ನಮ್ಮ ದೋಸ್ತಗೆ ಫೋನ್ ಕೊಡ್ತೀನಿ.
ಹಾಂ, ಒನ್ ಟೂ ತ್ರೀ ಸ್ಟಾರ್ಟ್.
ಮಾಲಕ್ರ, ಒಂದಿಟ ಫೋನ್ ಕೊಡ್ರಿ, ನಮ್ಮ ದೋಸ್ತ ಫೋನ್ ಹಚ್ಚಿ ಕೊಡ್ತೇನ್ರಿ.
ತಗೋರು.
One two three start.
ಮಾಲಕ್ರ, ಒಂದಿಟ ನಮ್ಮ ದೋಸ್ತ ಫೋನ್ ಹಚ್ಚಿ ಕೊಡ್ತೇನ್ರಿ, ಫೋನ್ ಕೊಡ್ರಿ.
ನಿಮ್ಮ ಮಾಲಕ ಇದು ರೊಕ್ಕ ಬಾತಂಬಾತ.
ಹಾ, ಹೇಳ್ತೇನ್ರಿ. ಹಲೋ.
ಏ, ಹೇಳೋ ದೋಸ್ತ.
ಎಲ್ಲದಿ ಹೋ ದೋಸ್ತ?
ಏ, ಇಲ್ಲೇ ಮನ್ಯಾಗ ಕೂತಿದ್ದೆ, ನೀ ಎಲ್ಲದೆ?
ದೋಸ್ತ, ಇಲ್ಲಿ ನಾನು ಕಿಡ್ನಾಪ್ ಮಾಡ್ಯಾರ, ಬಾರ್ ಹೋ ದೋಸ್ತ.
ಏ, ನಾನು ಅದನ್ನ ವ್ಯವಸಾಯ ಆಗದಿದ್ನಲ್ಲಿ ನೀ ಕಿಡ್ನಾಪ್ ಮಾಡಿ ಚಲೋ ಆತ. ನಿಮ್ಮ ಹುಡುಗಿನ ಓಡ್ಸ್ಕೊಂಡ್ ಹೋಗ್ಬಿಡ್ತೀನಿ ಇವತ್ತು ರಾತ್ರಿನ.
ಎಂತ ದೋಸ್ತ್ರೋ ನೀವು, ಬರ್ರೋ, ಒಂದಿಟ್ ಕಿಡ್ನಾಪ್ ಮಾಡ್ಯಾರ ಇಲ್ಲಿ.
ಏ, ಎಲ್ಲಿ ಬರಲ್ಲ ದೋಸ್ತ, ನಿಮ್ಮ ಹುಡುಗಿ ಇವತ್ತು ಪಡೆಸ್ಕೊಂಡ್ ಹೋಗ್ಬಿಡ್ತೀನಿ ಇವತ್ತು.
ನಿನ್ ಲವರ್ ಕರೆಯಕತ್ತಾಳ.
ಏ ನೀ ಏನು ಅನ್ಬೇಡ. ಹಾ, ನಿನ್ ಲವರ್ ಕರೆಯಾಕತ್ತಾಳ ಅಲ್ಲಿಗೆ ಹೊಂಟಿರಪ್ಪ, ನೀ
ಹಾಂ,
ಏ, ನಿನ್ನ
ಹೇಳ್ಬೇಡಿ.
ಒನ್ ಟೂ ತ್ರೀ ಸ್ಟಾರ್ಟ್.
ಹುಡುಗಿ
ಹಾಂ, ಸ್ಟಾರ್ಟ್ ಅಂದ್ಕೊಂಡು ನಿಮ್ದಾರ್ರಿ, ಸ್ಟಾರ್ಟ್ ಮಾಡ್ತೀನಿ ನಿಮ್ದು.
ಹಾಂ, ಸ್ಟಾರ್ಟ್.
ನಿನ್ ಹುಡುಗಿ ಬಾ ಅಂದಾಳಲ್ಲಿ, ಅದಕ್ಕೆ ಹೊಂಟಿನಿ.
ತಮ್ಮ, ಬೆಳೆ ಇದ್ದ ಹೊತ್ನ್ಯಾಗ ನಮ್ಮ ಹೊಲ್ದಾಗ ಹೆಂಗ್ ನಡಿತೀಯಪ್ಪ?
ಹಾಂ, ಹೇಳ್ರಿ ಗೌಡ್ರ. ಹಾಂ ರೀ. ನಮ್ಮ ಹೊಲ ನಿಮ್ಮ ಹೊಲ.
ಸಾರಿ ಸಾರಿ ಸಾರಿ, ತೆಗಿಬೇಡ. ಸಾರಿ, ಅಯ್ಯೋ.
ಮತ್ತ ಮೊಬೈಲ್ ಕಂಡು ಹಿಡ್ದಾರ ಯಾರಪ್ಪ?
ಮೊಬೈಲ್ ಕಂಡು ಹಿಡ್ದಾರ?
ಹಾ.